ವಿಕ್ರಮ್ ಎಂಬ ವ್ಯಕ್ತಿ ತನ್ನ ದಿನನಿತ್ಯದ ವಿಚಿತ್ರವಾದ ಕೆಲಸದಲ್ಲಿ ತೊಡಗಿದ್ದ ಒಂದು ಮರದ ಕೊಂಬೆ ಮೇಲೆ ಕೂತ್ಕೊಂಡು ಆ ಕೊಂಬೆಯನ್ನೇ ಕತ್ತರಿಸ್ತಾ ಇದ್ದ ಅಲ್ಲೇ ಒಬ್ಬ ಶ್ರೀಮನ್ ಎಂಬ ವ್ಯಕ್ತಿ ಕೆಳಗಡೆ ನಿಂತ್ಕೊಂಡು ಆ ದೃಶ್ಯನ ನೋಡ್ತಾ ಇದ್ದ ಅವ್ನಲ್ಲಿ ಹೋಗಿ ವಿಕ್ರಮ್ಗೆ ಕೇಳ್ತಾನೆ ಅಲ್ಲ ಕಣಪ್ಪ ಏನ್ ಮಾಡ್ತಾ ಇದ್ಯಾಸ್ತಾ ಇಲ್ವಾ ಮರ ಕಡಿತಾ ಇದ್ದೀನಿ ಅಲ್ಲ ಕಣಪ್ಪ ನೀನು ಈ ರೀತಿ ಮರ ಕಡಿದ್ರೆ ನೀನು ಬಿದ್ದೋಗ್ಬಿಡ್ತೀಯಪ್ಪ ಏನೇನೋ ಹೇಳ್ತಿರಲ್ಲ ಸುಮ್ನೆ ಶ್ರೀಮನ್ ವಿಚಾರ ಮಾಡ್ತಾನೆ ವಿಕ್ರಮ್ ಯಾಕೆ ಈ ತರದ್ ಕೆಲ್ಸ ಮಾಡ್ತಾ ಅಂತ ಆದ್ರೆ ನೋಡು ನೋಡುತ್ತಿದ್ದಂತೆ ಆ ಕೊಂಬೆ ಮುರಿದು ಹೋಯ್ತು ಆಗ ವಿಕ್ರಮ್ ಕೆಳಗಡೆ ಬಿದ್ಬಿಟ್ಟ ನಾನ್ ಹೋಗಿ ಹೋಗಿ ಮುಟ್ಟಾಳನ್ ಮಾತ್ ಕೇಳ್ಕೊಂಡು ಇವನ ನೋಡ್ಕೊಂಡೆ ನಿಂತ್ಬಿಟ್ಟೆ ಅಯ್ಯೋ ತುಂಬಾ ನೋವಾಗ್ತಾ ಇದೆ ಆದ್ರೆ ನೋಡಿದ್ಯಾ ಕೊಂಬೆ ಅಂತೂ ತಾನೆ ಹಾಗಿದ್ರೆ ಈ ಕೊಂಬೆನ ಏನ್ ಮಾಡ್ತೀಯ ಏನು ಇಲ್ಲಪ್ಪ ಒಂದ್ ವೇಳೆ ಯಾರಿಗಾದ್ರೂ ಅವಶ್ಯಕತೆ ಇದ್ರೆ ಭೇಟಿ ಆಗ್ಬೇಕು ತುಂಬಾ ಯಾಕೆ ಹೇಳಿ ನನ್ನ ಮತ್ತೆ ರಾಜನ್ ಮಧ್ಯ ಇರೋ ವಿಷಯ ಅದು ಇಷ್ಟ ಹೇಳಿ ವಿಕ್ರಮ್ ಅಲ್ಲಿಂದ ಹೋಗ್ತಾನೆ ಆಗ ಶ್ರೀಮನ್ ಅವನ್ ಹಿಂದೆ ಹಿಂದೆನೆ ಹೊರಡ್ತಾನೆ ವಿಕ್ರಮ್ ಹಳ್ಳಿಗೆ ಪ್ರವೇಶ ಮಾಡಿದಾಗ ಆ ಹಳ್ಳಿನಲ್ಲಿ ಮಳೆ ಬರಕ್ಕೆ ಶುರುವಾಗುತ್ತೆ ನೋಡಿದ್ಯಾ ಹೇಗ್ ನಾನು ಬರ್ತಿದ್ದಾಗೆ ಮಳೆ ಬಂತು ಅಂತ ಊಟಾळा ಮಳೆ ಬರೋ ಸಮಯಾನೇ ಇದು ನೀನು ಬಂದಿರೋದ್ರಿಂದ ಮಳೆ ಬಂದಿಲ್ಲ ಆ ಹಳ್ಳಿ ಜನ ಅಲ್ಲಿಂದ ನೋಡ್ತಾ ಇದ್ದರು ಅಲ್ಲಿಂದನೇ ನೋಡ್ತಾ ವಿಕ್ರಮ್ ಹತ್ರ ಬಂದು ಅವನಿ ಕೇಳ್ತಾರೆ ಪ್ರಭು ಯಾರ್ ನೀವು ಈ ಜಾಗದಲ್ಲಿ ಒಂದು ವರ್ಷದಿಂದ ಮಳೆನೇ ಆಗಿಲ್ಲ ಮತ್ತೆ ನೀವು ಬರ್ತಿದ್ದ ಹಾಗೆ ಮಳೆ ಶುರುವಾಗೋಯ್ತು ಧನ್ಯರು ಪ್ರಭು ನೀವು ನಿಮ್ಮ ಈ ಹಾಗೆ ನಮ್ಮ ಬಾಗ್ಯ ಬಾಗಿಲು ತೆರೀತು ನೀವು ಇದೇ ಊರಲ್ಲಿರಿ ಬೇರೆ ಎಲ್ಲೂ ಹೋಗ್ಬೇಡಿ ಹೇಳಿ ಇನ್ನು ನನ್ನ ಗುಣಗಾನ ಮಾಡಿ ಮತ್ತೆ ಎಲ್ರಿಗೂ ಹೇಳಿ ವಿಕ್ರಮ್ ಬಂದಿದ್ದಾನೆ ಅಂತ ಮತ್ತೆ ರಾಜ್ಯದ ದುಃಖ ಹೋಗುತ್ತೆ ಶ್ರೀಮನ್ ಈ ಘಟನೆ ನೋಡಿ ತನ್ ತಲೆ ಮೇಲೆ ಕೈ ಇಟ್ಕೊಳ್ತಾನೆ ಮತ್ತೆ ವಿಚಾರ ಮಾಡ್ತಾನೆ ಇವರಿಬ್ರು ಕೂಡ ಮೂರ್ಖರು ಅಲ್ಲ ಎಂತ ಮುಟ್ಟಾಡಿರ್ಬೇಕು ಇವರಿಬ್ರು ಆದ್ರೆ ನಾನು ಇದನ್ನ ಉಪಯೋಗಿಸ್ಕೋಬಹುದು ಅದೇನಂದ್ರೆ ಶ್ರೀಮನ್ ದುಷ್ಟನೆಂದು ಈ ಊರಿಂದ ಆಚೆ ಹಾಕಿದ್ರು ಅದಕ್ಕಾಗಿ ಶ್ರೀಮನ್ ಆ ಊರಿಂದ ಆಚೆ ಇರೋ ಕಾಡಲ್ಲಿದ್ದ ಶ್ರೀಮನ್ ಇದೇ ವಿಷಯ ಇಟ್ಕೊಂಡು ಜನರಿಗೆ ಕೇಳ್ತಾನೆ ಇವರು ಬಾಬಾ ವಿಕ್ರಮ್ ಅಂತ ನನ್ನ ರಾಜ್ಯದಿಂದ ಹೊರಗಡೆ ಹಾಕಿದ್ರು ನಾನು ಬಂದು ಸಹಾಯ ಕೇಳಿದೆ ಇವತ್ತು ನನಗೆ ಸಹಾಯ ಮಾಡಿದ್ದಾರೆ ಹೋಗಿ ಈ ವಿಷಯನ ವಿಷಯಕ್ಕೆ ಹೇಳಿ ಅಲ್ಲ ನಾನ್ ಮಳೆಯನ್ನು ಏನೋ ಹೌದು ನೀನ್ ಯಾವಾಗ ನನ್ನ ಹತ್ರ ಸಹಾಯ ಕೇಳಿದೆ ಬಾಬಾ ವಿಕ್ರಮ್ ಏನ್ ಹೇಳ್ತಾ ಇದಾರೆ ಅಂದ್ರೆ ಸಹಾಯ ಯಾರು ಕೇಳ್ದೇನು ಕೂಡ ಆಗ್ಲೂ ಇವ್ರು ನಿಮ್ಗೆ ಎಲ್ಲರಿಗೂ ಸಹಾಯ ಮಾಡ್ತಾರೆ ಇವಂತೂ ತುಂಬಾ ಒಳ್ಳೆಯವರು ಬಾಬಾ ಬಾಬಾ ವಿಕ್ರಮ್ ಅವ್ರಿಗೆ ಜಯವಾಗಲಿ ಈಗ್ಲೇ ಮಹಾರಾಜರಿಗೆ ತಿಳಿಸಬೇಕು ಆಗ ಅಲ್ಲಿ ಶ್ರೀಮನ್ ಮತ್ತೆ ವಿಕ್ರಮ್ ಉಳ್ಕೊಂಡ್ರು ಇನ್ನಿಬ್ರು ವ್ಯಕ್ತಿಗಳು ಊರಲ್ಲಿ ಈ ವಿಷಯ ಹೇಳ್ಬೇಕು ಅಂತ ಹೋಗ್ತಾರೆ ನನ್ನ ನೀವು ನಿಮ್ಮ ಈ ಅನನ್ಯ ಭಕ್ತನಿಗೆ ಹೇಳ್ಬೇಕು ನೀವು ಮಹಾರಾಜರನ್ನ ಯಾವ ಕಾರಣಕ್ಕೆ ಬಿಟ್ಟಿ ಬಂದಿದ್ದು ಅಂತ ಈಗ ನನ್ನ ಪರಮ ಭಕ್ತ ಕೇಳ್ದಾದ್ಮೇಲೆ ಹೇಳಲೇಬೇಕಲ್ವಾ ನಾನು ಇನ್ನೇನು ಅವ್ರ ಮಗಳು ಮದ್ವೆ ಆಗುತ್ತೆ ಮತ್ತೆ ನಾನ್ ಕೇಳ್ಪಟ್ಟೆ ಯಾರು ಆ ಕನ್ಯೆಯನ್ನ ಶಾಸ್ತ್ರದಿಂದ ಸೋಲಿಸ್ತಾರೋ ಅವಳು ಅವ್ರನ್ನೇ ಮದ್ವೆ ಆಗ್ತಾಳೆ ಓ ಹೀಗ ಹಾಗಿದ್ರೆ ನೀವು ಆ ಹುಡುಗಿನ ಶಾಸ್ತ್ರದಲ್ಲಿ ಸೋಲಿಸಿ ಅವ್ರನ್ನ ಮದ್ವೆ ಆಗೋದಕ್ ಬಂದಿದ್ದ ದೊಡ್ಡ ಕಣಪ್ಪ ನೀನು ನಾನೇನು ಹೇಳದೆ ಎಲ್ಲ ಅರ್ಥ ಮಾಡ್ಕೊಂಬಿಟ್ಟೆ ಇವನಂತೂ ದೊಡ್ಡ ಶಿಖಾಮಣಿ ಈಗಷ್ಟೇ ಇವನೇ ಎಲ್ಲ ಹೇಳ್ಬಿಟ್ಟು ಇವಾಗ ನೋಡಿದ್ರೆ ಎಲ್ಲ ನೀನ್ ಅರ್ಥ ಮಾಡ್ಕೊಂಡೆ ಅಂತ ಹೇಳ್ತಾ ಇದಾನೆ ಅದಿರ್ಲಿ ಹೇಗೂ ನನಗೆ ನನ್ನ ಕೆಲ್ಸ ಆದ್ರೆ ಸಾಕು ಅಷ್ಟೇ ನೆಡಿ ಈಗ ರಾಜನ ಭೇಟಿಯಾಗೋದಕ್ಕೆ ಹೋಗೋಣ ಯಾಕೆ ಹೋಗ್ತೀರಾ ನೀವಂತೂ ತುಂಬಾ ಬುದ್ಧಿವಂತ ಮತ್ತು ದಿವ್ಯ ವ್ಯಕ್ತಿಗಳು ನಿಮ್ಮ ನಿಮ್ಮ ಈ ಈ ಸಂದೇಶ ತಗೊಂಡು ಭಕ್ತ ಹೇಳ್ತಾ ಮತ್ತೆ ಬಿಡು ನಾನು ಶಾಸ್ತ್ರಗಳನ್ನ ಮಾಡೋದಕ್ಕೆ ಬರ್ತೀನಿ ಅಂತ ನಿಮ್ಮ ಆಜ್ಞೆಯಂತೆ ಅಂತ ಆಗ್ಲಿ ಬಾಬಾ ವಿಕ್ರಮ್ ಇಷ್ಟ ಹೇಳಿ ಶ್ರೀಮನ್ ನೇರವಾಗಿ ಅರಮನೆ ಒಳಗಡೆ ಹೋಗ್ತಾನೆ ಅರಮನೆಯಲ್ಲಿ ರಾಜನ ಮುಂದೆ ಎಲ್ರು ಸೇರಿದ್ರು ರಾಜನ ಕಿವಿಗೆ ವಿಕ್ರಮ್ ಮತ್ತೆ ಶ್ರೀಮನ್ ವಿಷಯ ತಿಳಿತು ಅಷ್ಟರಲ್ಲಿ ಶ್ರೀಮನ್ ಅರಮನೆ ಒಳಗಡೆ ಬರ್ತಾನೆ ಅಲ್ಲಿಗ್ ಬಂದು ಅವನು ಹೇಳ್ತಾನೆ ಮಹಾರಾಜ ಆದಿತ್ಯನಾಥರಿಗೆ ಜಯವಾಗಲಿ ಮಹಾರಾಜ ಆದಿತ್ಯನಾಥರಿಗೆ ಜಯವಾಗಲಿ ಮಹಾರಾಜರೇ ನಾನು ಕಾಡಿನಲ್ಲಿ ಯಾವುದೇ ಆಶಯ ಇಲ್ಲದೆ ತಿರುಗಾಡ್ತಾ ಇದ್ದೆ ಆಗ್ಲೇ ಬಾಬಾ ವಿಕ್ರಮ್ ಅವರು ನನಗೊಂದು ಹೊಸ ಆಶಯವನ್ನ ಹೊಸ ಉತ್ಸಾಹವನ್ನ ಕೊಟ್ರು ನಾನು ಕೂಡ ಕೇಳ್ಪಟ್ಟಿದೀನಿ ಅವರ ದಿವ್ಯಚರಣ ನೆಲಕ್ಕೆ ತಾಕ್ತಿದ್ದ ಹಾಗೆ ಊರಿನ ಬಾಗಿದ ಬಾಗಿಲು ತೆರೆಯಿತು ಈ ಸಲ ನಾನ್ ನಿನ್ನ ಕ್ಷಮಿಸ್ತಾ ಇದ್ದೀನಿ ಯಾಕಂದ್ರೆ ಊರಿಗೆ ಬಂದ ವಿಪತ್ತು ನಿವಾರಣೆ ಆಯ್ತು ಮತ್ತೆ ಎಲ್ಲೆಲ್ಲೂ ಮಳೆ ಇದೆ ಮಹಾರಾಜರೇ ಬಾಬಾ ಅವರು ಹೇಳಿದಾರೆ ಈ ಮಳೆ ಅವ್ರ ಕಡೆಯಿಂದ ನಿಮ್ಮ ರಾಜ್ಯಕ್ಕೆ ಒಂದು ಉಡುಗೊರೆ ಇದ್ದ ಹಾಗೆ ನಾವು ಅಭಾರಿಯಾಗಿದ್ದೇವೆ ಮತ್ತೆ ಅವ್ರೇನ್ ಹೇಳಿದ್ರು ಅವ್ರೇನ್ ಹೇಳಿದ್ರು ಅಂದ್ರೆ ರಾಜಕುಮಾರಿಯನ್ನ ಶಾಸ್ತ್ರದಿಂದ ಸೋಲ್ಸಿ ಅವ್ರನ್ನ ಮದ್ವೆ ಮಾಡ್ಕೋತಾರಂತೆ ಖಂಡಿತ ಅವ್ರೊಬ್ರು ಜ್ಞಾನಿಯಾಗಿರುತ್ತಾರೆ ದೊಡ್ಡ ದೊಡ್ಡ ವಿದ್ವಾನರು ಕೂಡ ನನ್ನ ಮಗಳನ್ನ ಸೋಲ್ಸಕ್ಕಾಗಿಲ್ಲ ಆಗ್ಲಿ ನೀನ್ ಅವ್ರನ್ನ ಇವತ್ತೇ ಕರ್ಕೊಂಡ್ ಬಾ ಶ್ರೀಮನ್ ಅನ್ಕೊಳ್ಳೋ ತರಾನೇ ಎಲ್ಲಾನು ನಡೀತಾ ಇತ್ತು ಅವನೇನ್ ಅನ್ಕೊಂಡಿದ್ನೋ ಅದ್ ನಡಿಯೋ ತರ ಅವನಿಗ್ ಅನಿಸ್ತಾ ಇತ್ತು ಸ್ವಲ್ಪ ದಿನಗಳು ಕಳೆದುಹೋಯಿತು ಆ ಒಂದು ಸಮಯ ಬಂದಾಯಿತು ಶ್ರೀಮನ್ ವಿಕ್ರಮ್ನ ಕರ್ಕೊಂಡು ಅರಮನೆಗೆ ಬಂದು ತಲುಪ್ತಾನೆ ಅಲ್ಲಿ ರಾಜಕುಮಾರಿ ಮಂದಿರ ರಾಜ ಆದಿತ್ಯನಾಥ್ ಮತ್ತೆ ಹೊಸ ಮಂತ್ರಿ ಕಿಶನ್ ಇದ್ರು ಸ್ವಯಂವರದ ಶಾಸ್ತ್ರ ಶುರುವಾಗಲಿ ಕ್ಷಮೆ ತೋರಿ ಮಹಾರಾಜರೇ ಆದ್ರೆ ಬಾಬಾ ವಿಕ್ರಮ್ ಅವರು ಏನೋ ಹೇಳ್ಬೇಕಂತೆ ನೀವು ಮೊದ್ಲು ಅದನ್ನ ಕೇಳಿ ಆಮೇಲೆ ಈ ಸ್ವಯಂವರವನ್ನ ಶುರು ಮಾಡಿ ಹೇಳಿ ನೀವು ನೋಡಿ ಮಂತ್ರಿ ಕಿಶನ್ ಕೇಳ್ತಾನೆ ನಿಮ್ಮ ಬಾಬಾ ಏನಾದ್ರೂ ಮೌನ ವ್ರತ ಮಾಡ್ತಾ ಇಲ್ಲ ತಾನೆ ನೀವು ಖಂಡಿತವಾಗ್ಲೂ ಸರಿಯಾಗಿ ಹೇಳಿದ್ರಿ ಮಂತ್ರಿಗಳೇ ಇವತ್ತು ಮೌನ ವ್ರತ ಮಾಡ್ತಾ ಇದಾರೆ ಅದಕ್ಕೆ ಅವರು ಏನು ಹೇಳ್ದೆ ಅಂದ್ರೆ ಅವರು ಮೌನವಾಗಿತ್ಕೊಂಡೆ ಸನ್ನೆಯಲ್ಲಿ ಶಾಸ್ತ್ರಗಳನ್ನ ಮುಗಿಸ್ತಾರೆ ಏನಾದರೂ ರಾಜ್ಕುಮಾರಿ ಇಷ್ಟಪಟ್ರೆ ಅವರು ಮಾಮೂಲಿ ರೀತಿಯಲ್ಲಿ ಮಾಡ್ಲಿ ನೀವು ಯಾವ ತರ ಶಾಸ್ತ್ರ ಮಾಡಿದ್ರೂ ನಮಗದ್ ಯಾವ್ದು ಅಭ್ಯಂತರ ಇಲ್ಲ ನೀವು ಈ ಡೋಂಗಿ ಬಾಬಾನ ಕರ್ಕೊಂಡ್ ಬಂದಿದ್ದೀರಲ್ವಾ ಅವ್ರ ಹೇಗ್ ಶಾಸ್ತ್ರ ಮಾಡಬೇಕು ಅನ್ಕೊಂಡಿದಾರೋ ಅವ್ರ ಹಾಗ್ ಮಾಡ್ಲಿ ಈ ಮಾತುಗಳನ್ನು ಕೇಳಿ ವಿಕ್ರಮ್ ಮುಖ ಬದ್ಲಾಗುತ್ತೆ ಅವನಿಗೆ ತುಂಬಾನೇ ಕೋಪ ಬರುತ್ತೆ ಕೋಪ ಬಂದು ಕಣ್ಗಳನ್ನ ದೊಡ್ಡದಾಗಿ ಮಾಡ್ತಾನೆ ಮತ್ತೆ ಬಾಯಿ ತೆಗಿತಾನೆ ಬಾಬಾ ವಿಕ್ರಮ್ ಅವ್ರಿಗೆ ತುಂಬಾ ಕೋಪ ಬಂದಿದೆ ನೀವು ಡೋಂಗಿ ಅಂತೆಲ್ಲ ಹೇಳ್ಬೇಡಿ ಇಲ್ಲಾಂದ್ರೆ ಇಲ್ಲಿ ಮಳೆ ನಿಲ್ಲು ಹಾಗೆ ಮಾಡ್ಬಿಡ್ತಾರ ಅವರು ಆಮೇಲೆ ರಾಜ್ಯದಲ್ಲಿ ಯಾವತ್ತೂ ಮಳೆನೆ ಬರಲ್ಲ ಆಗ ಪಕ್ಕದಲ್ಲೇ ಇರೋ ಶ್ರೀಮನ್ನ ನೋಡ್ತಾನೆ ವಾಪಸ್ ತಗೋ ಜನರ ಸಮಸ್ಯೆ ಇದ್ರ ಜೊತೆ ಸೇರ್ಕೊಂಡಿದೆ ಒಂದ್ ವೇಳೆ ಇವರು ಮಳೆ ಬರೋ ತಡದ್ರೆ ತುಂಬಾ ತೊಂದರೆ ಆಗುತ್ತೆ ಆಯ್ತು ಅಪ್ಪ ನನ್ನನ್ನು ಕ್ಷಮಿಸಿ ಅದನ್ನ ಕೇಳಿ ವಿಕ್ರಮ್ಗೆ ನಗು ಬಂತು ಸಂತೋಷದಿಂದ ತಲೆ ಅಲ್ಲಾಡಿಸ್ತಾ ಇದ್ದ ರಾಜಕುಮಾರಿ ಕಡೆಯಿಂದ ಮೂರು ಪ್ರಶ್ನೆಗಳನ್ನ ಕೇಳ್ತೀವಿ ಮತ್ತೆ ಆ ಪ್ರಶ್ನೆಗಳಿಗೆ ಉತ್ತರ ಬಾಬಾ ವಿಕ್ರಮ್ ಅವರು ಕೊಡ್ತಾರೆ ಅವರು ಮೂರು ಪ್ರಶ್ನೆಗಳಿಗೆ ಸರಿಯಾದ ಉತ್ತರ ಕೊಟ್ರೆ ಅಥವಾ ರಾಜ್ಕುಮಾರಿ ಹೇಳ್ತಾ ಇರೋದು ತಪ್ಪು ಅಂತ ಸಾಬೀತ್ ಮಾಡಿದ್ರೆ ಗೆಲುವು ವಿಕ್ರಮ್ದಾಗುತ್ತೆ ಮತ್ತೆ ಮಾಡಿಲ್ಲ ಅಂದ್ರೆ ರಾಜ್ಕುಮಾರಿಗೆ ದಂಗೆ ಮಂತ್ರಿ ಮೇಲೆ ಶಾಸ್ತ್ರ ಶುರು ಆಯಿತು ರಾಜ್ಕುಮಾರಿ ಮೌನವಾಗಿರದೆ ಒಂದ್ ಪ್ರಶ್ನೆ ಕೇಳ್ತಾಳೆ ಪರೀಕ್ಷೆ ಮಾಡಲು ಈ ರಾಜ್ಯದಲ್ಲಿ ಎಷ್ಟು ಪಕ್ಷಿಗಳಿವೆ ವಿಕ್ರಮ್ ತನ್ ಎರಡು ಕೈಗಳನ್ನ ಮೇಲೆತ್ತಾನೆ ಅವ್ನ್ಗೆ ಉತ್ತರ ಗೊತ್ತಿಲ್ಲ ಅಂತ ಎರಡು ಕೈಗಳನ್ನ ಮೇಲೆತ್ತಾನೆ ಆದ್ರೆ ಶ್ರೀಮನ್ ಮಾತನ್ನ ಸಾವಿರ ಇದು ಹೇಗಾಗುತ್ತೆ ಇಷ್ಟೊಂದ್ ಬೇಗ ಇವ್ರು ಹೇಗೆ ಉತ್ತರ ಕೊಟ್ರು ಇದ್ರ ಬಗ್ಗೆ ಅರ್ಥ ಹೇಳಿ ನೀವ್ ಹೇಳಿ ಸಂಖ್ಯೆಗಿಂತ ಪಕ್ಷಿಗಳು ಜಾಸ್ತಿ ಅಥವಾ ಕಡಿಮೆ ಆದ್ರೆ ಇದನ್ ಕೇಳಿ ವಿಕ್ರಮ್ ತನ್ ಬಲ್ಗೈನ ಎಡಕ್ಕಿಟ್ಕೋತಾನೆ ಮತ್ತೆ ಎಡ್ಗೈನ ಬಲಕ್ಕಿಟ್ಕೊಳ್ತಾನೆ ವಿಕ್ರಮ್ ಹೀಗೆ ವಿಚಿತ್ರವಾಗಿ ಆಡ್ತಾ ಇದ್ದ ಆದ್ರೆ ಶ್ರೀಮನ್ ಮತ್ತೆ ಮಾತನ್ನ ಬದಲಾಯಿಸ್ತಾನೆ ಬಾಬಾ ವಿಕ್ರಮ್ ಅವ್ರು ಹೇಳಿದ್ರು ಒಂದ್ ವೇಳೆ ಪಕ್ಷಿಗಳು ಕಡಿಮೆ ಆದ್ರೆ ಇದ್ರ ಅರ್ಥ ಏನು ಅಂದ್ರೆ ಪಕ್ಷಿಗಳು ತಮ್ಮ ಸಂಬಂಧಿಕರನ್ನ ಭೇಟಿಯಾಗಕ್ ಹೋಗಿರ್ಬೇಕು ಒಂದ್ ವೇಳೆ ಜಾಸ್ತಿ ಆದ್ರೆ ಬೇರೆ ಪಕ್ಷಿಗಳು ತಮ್ಮ ಸಂಬಂಧಿಕರನ್ನ ಭೇಟಿಯಾಗೋದಕ್ಕೆ ಅಂತ ಈ ರಾಜ್ಯಕ್ಕೆ ಬಂದಿರ್ಬೇಕು ಆಯ್ತು ನಾನು ಈಗ ಮೌನಾಚರಣೆ ಮಾಡ್ತೀನಿ ಉತ್ತರ ಕೊಡಿ ಆಗ ರಾಜ್ಕುಮಾರಿ ತನ್ ಕೈಯನ್ನ ರೌಂಡ್ ಆಗಿ ತಿರ್ಗಿಸ್ತಾಳೆ ಮತ್ತೆ ಬೆರಳಿಂದ ತೋರಿಸ್ತಾಳೆ ಅವಳು ಹೇಳೋ ಅರ್ಥ ಏನಂದ್ರೆ ನಾವೆಲ್ಲಾ ರಚನೆ ಆಗಿದ್ದು ಒಬ್ರಿಂದಾನೆ ನೋಡಿ ವಿಕ್ರಮ್ ಎರಡು ಬೆರಳನ್ನ ತೋರಿಸ್ತಾನೆ ಓ ಹಾಗೆ ಇವಳು ನನ್ನ ಒಂದು ಕಣ್ ತೆಗೀತಾಳಾ ತಗೋ ನಾನಿನ್ ಎರಡು ಕಣ್ಗಳನ್ನ ತೆಗಿತೀನಿ ಆದ್ರೆ ವಿಕ್ರಮ್ ಹೇಳೋ ಅರ್ಥ ಬೇರೆದಾಗಿರುತ್ತೆ ಆದ್ರೆ ಶ್ರೀಮನ್ ಮಾತನ್ನ ಸರಿ ಮಾಡ್ತಾನೆ ನೀವು ನಿಮ್ಮ ಪ್ರಶ್ನೆ ಹೇಳಿ ರಾಜ್ಕುಮಾರಿ ನಾನು ಹೇಳಿದೆ ಎಲ್ರೂ ಒಬ್ಬರೇ ರಚನೆ ಮಾಡಿದ್ದು ಅಂತ ಆದ್ರೆ ನಮ್ಮ ಬಾಬಾ ಏನು ಹೇಳ್ತಾರೆ ಅಂದ್ರೆ ರಚನೆ ಮಾಡಿದ್ದು ಒಬ್ರಲ್ಲ ಇಬ್ರು ಅಂತ ಒಂದು ಗಂಡು ಇನ್ನೊಂದು ಹೆಣ್ಣು ಇಬ್ರು ಸೇರ್ಕೊಳ್ತೆ ರಚನೆ ಆಗೋದು ಸಾಧ್ಯ ಇಲ್ಲ ರಾಜ್ಕುಮಾರಿಗೆ ವಿಷಯ ಅರ್ಥ ಆಯ್ತು ಸೋಲ್ ಒಪ್ಕೊಂಡು ಕೋಪದಿಂದ ಎರಡನೇ ಪ್ರಶ್ನೆ ಕೇಳ್ತಾಳೆ ಅವಳು ಮತ್ತೆ ಕೈಯನ್ನ ರೌಂಡ್ ಆಗಿ ತಿರುಗಿಸ್ತಾಳೆ ಮತ್ತೆ ಐದು ಬೆರಳನ್ನ ತೋರಿಸ್ತಾಳೆ ಓ ಹೌದಾ ಈಗ ಇವಳು ಹೇಳ್ತಾ ಇದನ್ನ ಬರಸ್ತಾಳೆ ನಿಂಗೆ ಇಷ್ಟ ಹೇಳಿ ವಿಕ್ರಮ್ ಕೈಯನ್ನ ಮುಷ್ಟಿ ಕಟ್ತಾನೆ ಮತ್ತೆ ರಾಜ್ಕುಮಾರಿಗೆ ತೋರಿಸ್ತಾನೆ ಆದ್ರೆ ಹೇಗೋ ಶ್ರೀಮನ್ ಮಾತನ್ನ ಬದಲಾಯಿಸಿ ವಿಷಯನ ಸಂಭಾಳಿಸ್ತಾನೆ ಐದು ತತ್ವಗಳಿಂದ ಈ ಭೂಮಿ ಸೃಷ್ಟಿಯಾಗಿದೆ ಅಂತ ಹೇಳಿದೆ ಹಾ ನಮ್ಮ ಮಹಾರಾಜ ಏನ್ ಹೇಳ್ತಾ ಇದಾರೆ ಅಂದ್ರೆ ಈ ಐದು ತತ್ವಗಳು ಒಂದೇ ಜಾಗದಿಂದ ಉದ್ಭವ ಆಗಿರೋದು ಅದೇನಂದ್ರೆ ಪರಮ ತತ್ವ ರಾಜಕುಮಾರಿಯ ಮೂರು ಪ್ರಶ್ನೆಗಳು ಮುಗಿದೋಯ್ತು ಮತ್ತೆ ರಾಜಕುಮಾರಿ ತನ್ನ ಸೋಲನ್ನ ಒಪ್ಕೊಂಡ್ಲು ಆದ್ರೆ ರಾಜ್ಕುಮಾರಿಯ ಮನಸ್ಸಲ್ಲಿ ಬೇಜಾರ್ ಇದ್ದಾರೆ ರಾಜ್ಕುಮಾರಿ ಮಂದಿರ ಸೋತಿದ್ದಾರೆ ಇದ್ರ ಜೊತೆಗೆ ಸ್ವಯಂವರ ಮುಗ್ದು ಹೋಗುತ್ತೆ ಮಹಾರಾಜರೇ ನೀವು ಆಜ್ಞೆ ಕೊಟ್ರೆ ನಾನು ಮಂತ್ರಿ ಜೈಚಂದ್ ಹತ್ರ ಏನು ಕೇಳಬೇಕಾಗಿದೆ ನೀವ್ ಹೇಳ್ತಾಗಿ ಆಗ್ಲಿ ಪೂರ್ವ ಮಂತ್ರಿಗಳೇ ಈ ನಿಮ್ಮ ಮೌನ ಮೌನವ್ರತ ಯಾವಾಗ ಮುಗಿಯುತ್ತೆ ಇನ್ನೇನ್ ಸಂಜೆ ಆಗೋಷ್ಟ್ರಲ್ಲಿ ಇವರ ಮೌನವ್ರತ ಮುಗ್ದು ಹೋಗುತ್ತೆ ಸಂಜೆ ಆಗೋದಕ್ಕೆ ಇನ್ನು ಸ್ವಲ್ಪ ಸಮಯ ಅಷ್ಟೇ ಇದೆ ನೀವು ನಿರೀಕ್ಷೆ ಮಾಡಿ ಆಮೇಲೆ ನಾವ್ ಇವ್ರನ್ನ ಮಾತಾಡ್ಬಹುದು ಇದನ್ ಕೇಳಿ ಶ್ರೀಮನ್ ಗೆ ಅನಿಸ್ತು ಇಲ್ಲಿ ಕೆಲ್ಸ ಆಗುತ್ತೆ ಅಂತ ಆದ್ರೆ ವಿಷಯ ಬೇರೆನೆ ಆಗಿತ್ತು ಸಂಜೆ ಆಯ್ತು ಮಂತ್ರಿ ಕಿಶನ್ ವಿಕ್ರಮ್ಗೆ ಹೇಳ್ತಾರೆ ಬಾಬಾ ವಿಕ್ರಮ್ ಹೇಳು ಭಕ್ತ ಏನ್ ಬೇಕು ನಿನಗೆ ಇನ್ನು ಮಳೆ ಬೇಡ ಬೇಡ ರಾಜ್ಕುಮಾರ ನಾನು ಕೇವಲ ಏನ್ ತಿಳ್ಕೋಬೇಕು ಅಂತಿದ್ದೆ ಅಂದ್ರೆ ನೀವು ರಾಜ್ಕುಮಾರಿಗೆ ಸನ್ನೆ ಮಾಡಿ ಏನ್ ಹೇಳ್ತಾ ಇದ್ರಿ ಇಷ್ಟು ಚಿಕ್ಕ ವಿಷಯನಾ ಭಕ್ತಾ ಈಗ್ಲೇ ಹೇಳ್ತೀನಿ ನಿಮ್ಮ ರಾಜ್ಕುಮಾರಿ ಕೇಳಿದ್ರು ಈ ರಾಜ್ಯದಲ್ಲಿ ಎಷ್ಟು ಪಕ್ಷಿ ಇದೆ ಅಂತ ನಾನು ಅದಕ್ಕೆ ಕೇಳ್ದೆ ಇದೆಲ್ಲ ಒಂದು ಪ್ರಶ್ನೆನಾ ಅಂತ ನನಗೆ ಗೊತ್ತಿಲ್ಲ ಎಷ್ಟು ಪಕ್ಷಿ ಇದೆ ಅಂತ ಮತ್ತೆ ಮೆಕ್ಕಿದ್ ಪ್ರಶ್ನೆಗಳು ಶ್ರೀಮನ್ಗೆ ಕಡ್ದಂಗಾಯ್ತು ಅಲ್ಲಿಂದ ಓಡ್ ಹೋಗಕ್ಕೆ ಯಾವ ದಾರಿನೂ ಉಳ್ದಿರಲಿಲ್ಲ ಆಮೇಲೆ ಇವ್ರು ನನಗೆ ಒಂದ್ ಬೆರಳು ಹೇಳಿದ್ರು ಒಂದು ಕಣ್ಣು ತೆಗಿತೀನಿ ಅಂತ ಅದಕ್ಕೆ ನಾನು ಇವ್ರಿಗೆ ಎರಡು ಬೆರಳು ತೋರಿಸ್ದೆ ಆಮೇಲೆ ಹೇಳಿದ್ರೆ ಎರಡು ಕಣ್ಣುಗಳನ್ನ ತೆಗಿತೀನಿ ಅಂತ ಆಮೇಲೆ ಇವ್ರು ನೋಡಿದ್ರೆ ಐದು ಬೆರಳುಗಳನ್ನ ತೋರಿಸಿದ್ರು ಮತ್ತೆ ಹೇಳಿದ್ರು ಕಪಾಳ ಕೊಂದ್ ಬಿಡ್ತೀನಿ ಅಂತ ಅದಕ್ಕೆ ನಾನು ಕೈ ಮುಷ್ಟಿ ಮಾಡಿ ಏನ್ ಹೇಳ್ದೆ ಅಂದ್ರೆ ತಿರ್ಗಸ್ ಬಿಡ್ತೀನಿ ಅಂತ ನೀವಂತೂ ದೊಡ್ಡ ಜ್ಞಾನಿ ಅಂತಾಯ್ತು ಏನಂತೀರಾ ಮಹಾರಾಜ್ರೆ ಕರ್ಕೊಂಡು ಕರ್ಕೊಂಡೋಗಿ ಕಾರಾಗ್ರಹಕ್ಕೆ ಹಾಕಿ ನಾನ್ ಹಾಗೆ ಸುಮ್ನೆ ಹೆದರ್ಕೊಂಬಿಟ್ಟೆ ಅಷ್ಟೇ ಇವ್ನು ನಾನು ನಿಲ್ಸ್ಬಿಡ್ತಾನೆ ಅಂತ ಮಹಾರಾಜ್ರೆ ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ ಇವರೆಲ್ಲ ಸುಳ್ಳು ಹೇಳೋರು ಇವರಿಬ್ರದಂತೂ ಅದೇ ಕೆಲ್ಸ ಅನ್ಸುತ್ತೆ ಕಾಗೆ ರೆಂಬೆ ಮೇಲ್ ಬಂದ್ ಕೂತ್ಕೊಳ್ಳೋದಕ್ಕೂ ಅದೇ ಸಮಯಕ್ಕೆ ರೆಂಬೆ ಮುರಿಯೋದು ಸರಿ ಹೋಯ್ತು ಅಂತಾರೆ ಮಹಾರಾಜರೇ ತಪ್ಪಾಯ್ತು ತಪ್ಪಾಯ್ತು ನನ್ನ ಪುತ್ರಿಯ ಮದ್ವೆ ಈ ಮುಟ್ಟಾಳನ ಜೊತೆ ಮಾಡ್ತಿದ್ನಾ ದಡ್ಡ ಶಿಖಾಮಣಿ ನಿಮ್ಮಿಬ್ರುನಂತೂ ನಾನು ಸುಮ್ನೆ ಬಿಡೋದಿಲ್ಲ ಸೈನಿಕರು ಬಂದು ಆ ಇಬ್ರನ್ನ ಅಲ್ಲಿಂದ ಕರ್ಕೊಂಡು ಹೋಗ್ತಾರೆ ವಿಕ್ರಮ್ಗೆ ಇನ್ನೂ ಕೂಡ ಗೊತ್ತಾಗ್ಲಿಲ್ಲ ಅಲ್ಲೇನ್ ನಡೀತು ಅಂತ ಮತ್ತೆ ನಗ್ತಾ ನಗ್ತಾ ಅರಮನೆಯಲ್ಲಿ ಬಂದಿ ಆಗ್ತಾನೆ